ಅನ್ನೋ ಒಬ್ಬ ದೇವರು ನಂಬ ವ್ಯಕ್ತಿ ಧರ್ಮಸ್ಥಳದಲ್ಲಿ ಕೆಲವರು ಕಾಲಿಗೆ ಬಿದ್ದಿದ್ದಾರೆ ಅಂತಂದ್ರೆ ಎಸ್ ಐ ಟಿ ಸ್ಥಾಪನೆ ಆದರೂ ಯಾವುದೇ ರೀತಿಯ ಮುಂದುವರಿಕೆ ಹೋಗಲ್ಲ ಎಸ್ ಐ ಟಿ ಅವರು ಬೆಳಗ್ಗೆ ಧರ್ಮಸ್ಥಳಕ್ಕೆ ಹೋಗೋದು ಆಮೇಲೆ ಮಂಗಳೂರಲ್ಲ ಕೂತ್ಕೊಳ್ಳೋದು ಒಂದು ವಾರ ಇದೇ ರೀತಿ ಉಚ್ಚಾಟ ಮಾಡ್ಕೊಂಡು ಕೂತ್ಕೊಂತಾರೆ ಅಲ್ಲಿ ಯೂಟ್ಯೂಬರ್ಸ್ಗಳ ಮೇಲೆ ಅಟ್ಯಾಕ್ ಆಗುತ್ತೆ ಪವರ್ ಟಿವಿ ಅನ್ನೋ ರಾಕೇಶ್ ಶೆಟ್ಟಿ ತನ್ನ ಮಾಧ್ಯಮದಲ್ಲಿ ಕೂತ್ಕೊಂಡು ಇಡೀ ಎಸ್ ಐ ಟಿ ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಪ್ರತಿದಿನ ಮಾಡ್ತಾನೆ ಈ ತನಿಖೆಯನ್ನ ದಿಕ್ಕು ತಪ್ಪಿಸಬೇಕು ಕಲೆಗಾರರನ್ನ ಕಾಪಾಡಬೇಕು ಅನ್ನೋ ಒಂದು ಅಜೆಂಡಾ ಬಿಟ್ರೆ ಇವ್ರ ಬಳಿ ಬೇರೆ ಏನು ಇರೋದೇ ಅಲ್ಲ ಸಿದ್ದರಾಮಯ್ಯ ಅವ್ರ ಕಲಿ ಬಲವಂತವಾಗಿ ಎಸ್ ಐ ಟಿ ಮಾಡಿಸ್ಕು ಎಲ್ಲಿಗೂ ನಿಲ್ಲಲ್ಲ ತದ್ನಂತರ ಬರದೆ ಬಿ ಸಿ ಪಾಟೀಲ್ ಬಿ ಸಿ ಪಾಟೀಲ್ ಬಂದು ಒಂದು ಹೇಳಿಕೆಯನ್ನ ಕೊಡ್ತಾನೆ ರಿಪೀಟೆಡ್ ಆಗಿ ಭೀಮಾ ಒಬ್ಬ ಮಾನಸಿಕ ಅಸ್ವಸ್ಥ ಅಂತ ನಾಳೆ ದಿವಸ ಯಾರಾದರೂ ಏನಾದರೂ ನಮಗೆ ಅಟ್ಯಾಕ್ ಮಾಡಿದ್ರೆ ಈ ವಿಶ್ವನಾಥನೇ ಅದಕ್ಕೆ ಒಣೆ ಆಗ್ತಾನೆ ಇವತ್ತು ಕಾನೋ ಕಾಂಗ್ರೆಸ್ಸು ಸಹ ತನ್ನ ಜವಾಬ್ದಾರಿಯನ್ನ ಮೇತಾ ಇಲ್ಲ ನುರುಚ್ಕೊಂಡು ಬಚ್ಚಿಕೊಂಡು ನಾನು ನೋಡಿದಂಥ ವಿಚಾರ ಏನು ಅಂತಂದ್ರೆ ಎಸ್ ಐ ಟಿ ಮಾಡೋಕ್ಕೆ ತಡ ಯಾಕಾಯಿತು ಅನ್ನೋದು ನಮಗೆ ನಮಗೆ ತುಂಬ ಲೇಟಾಗಿ ಅಂತಂದರೆ ಅಂತಂದ್ರೆ ಅನ್ನೋ ಒಬ್ಬ ದೇವರು ನಂಬಿದಂಥ ವ್ಯಕ್ತಿ ಧರ್ಮಸ್ಥಳದಲ್ಲಿ ಕೆಲವ್ರು ಕಾಲಿಗೆ ಬಿದ್ದಿದ್ದಾರೆ ಅಂತಂದರೆ ಯಾರ ಮೇಲೆ ನಾವು ತನಿಖೆ ಮಾಡಿ ಅಂತ ಹೇಳ್ತಿರೋ ಯಾರ ಮೇಲೆ ನಮಗೆ ಡೌಟ್ ಇದೆಯೋ ಅವ್ರ ಕಾಲಿಗೆ ಬಿದ್ದಂಥ ಸಿ ಡೆಪ್ಯುಟಿ ಸಿ ಸಿಎಂ ನಿಜವಾಗ್ಲೂ ಇದನ್ನ ನೋಡಿದ್ರೆ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆಯಾ ಹೋಗಲಿ ಹೋಗಲಿ ಏನೋ ಧೈರ್ಯ ಮಾಡಿ ಆ ಧನಂಜಯ ಅನ್ನೋ ಅಡ್ವೊಕೇಟ್ ಅನ್ನೋ ಟೀಮು ಅವರು ಅವ್ರ ಟೀಮು ಆ ಭೀಮನನ್ನ ಕಲ್ತ್ಕೊಂಡ್ಬಂದು ಕಂಪ್ಲೇಂಟ್ ಕೊಡ್ತಾರೆ ಕಂಪ್ಲೇಂಟ್ ಕರೆಕ್ಟ್ ಆಗಿದ್ದಾಗ ಅದ್ರಲ್ಲಿ ಎವಿಡೆನ್ಸ್ ಇದೆ ಪ್ರೈಮ್ ಆಫೀಸಿಯಾ ಇದೆ ಎಫ್ಐಆರ್ ಮಾಡಬೇಕು ಅನ್ನೋ ಒಂದು ಪರಿಸ್ಥಿತಿ ಇದೆ ಅಂದಾಗ ಧರ್ಮಸ್ಥಳ ಪೊಲೀಸರು ಐ ಆರ್ ಮಾಡ್ತಾರೆ ತದನಂತರ ಸ್ವಾಯಿಚ್ಛ ಹೇಳಿಕೆ ಆಗುತ್ತೆ ಅಲ್ಲಿಂದನೇ ಶುರುವಾಗೋದು ಏನು ಎಸ್ ಐ ಟಿ ಯಾಕೆ ಬೇಕು ಅಂತ ಅಲ್ಲಿಂದನೇ ಶುರುವಾಗುತ್ತೆ ತನಿಖೆ ಮಾಡಿ ನೋಟಿಸ್ ಕೊಡಬೇಕಾದಂತ ಧರ್ಮಸ್ಥಳ ಪೊಲೀಸರು ಭೀಮನಿಗೆ ರೋದ್ನೆ ಕೂಡ ಶೋಚ್ಕೊಳ್ತಾರೆ ಎಲ್ಲೆಲ್ಲಿದೆ ತೋರಿಸು ಅಂತ ಹೇಳ್ತಾರೆ ಯಾವುದೇ ಕಾರಣಕ್ಕೂ ಆ ಜಾಗಗಳನ್ನ ಪೊಲೀಸರಿಗೆ ತೋರಿಸದೆ ಕೋರ್ಟಿಂದ ಇಂದ ಎಕ್ಸುಮಿಷನ್ ಆರ್ಡರ್ ತಗೊಂಡ್ ತಗೊಂಡ್ಬನ್ನಿ ಅವಾಗ ಮಾತ್ರ ತೋರಿಸ್ತೀನಿ ಅಂತ ಹೇಳಿ ಭೀಮಾ ಮತ್ತೆ ಅವರ ವಕೀಲರು ಹಠಕ್ಕೆ ಬೀಳ್ತಾರೆ ಈ ಹಠಕ್ಕೆ ಬಿದ್ದಾಗ ಒಂದು ಕಡೆ ಮಾಹಿತಿಗಳನ್ನ ಕಲೆ ಹಾಕಕ್ಕೆ ಕಲೆ ಹಾಕಿ ಕೊಲೆಗಾರಿಗೆ ಹೆಲ್ಪ್ ಮಾಡಕ್ಕೆ ಧರ್ಮಸ್ಥಳ ಪೊಲೀಸರು ನಿಂತಾಗ ಸಾಮಾನ್ಯ ಜನರ ಧ್ವನಿಯಾಗಿ ನಾವುಗಳು ಇಡೀ ಕರ್ನಾಟಕದ ಜನ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಎಸ್ಐಟಿ ಬೇಕೇ ಬೇಕು ಅಂತ ನಿಂತ್ಕೊಳ್ತಾರೆ ಬೀದಿಗೆ ಅಡ್ವೊಕೇಟ್ಗಳು ಇಳಿತಾರೆ ಜನ ವಿಡಿಯೋ ಮಾಡಾಕ್ತಾರೆ ನಮ್ಮಂತವರು ಈ ಒಂದು ಹತ್ಯಾಕಾಂಡವನ್ನ ನ್ಯಾಷನಲ್ ಮಟ್ಟಕ್ಕೆ ರಾಷ್ಟ್ರೀಯ ಮಟ್ಟಕ್ಕೆ ಬಿ ನ್ಯಾಷನಲ್ ಮಟ್ಟಕ್ಕೆ ಸಿ ಎನ್ ಬಿ ಸಿ ಅವರುಗಳ ಗಮನಕ್ಕೆ ತಂದು ಮಾಧ್ಯಮದ ಒತ್ತಡತೆ ಏರಲಾಗುತ್ತದೆ ಆದರೂ ಕೂಡ ಈ ಎಂ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಸರ್ಕಾರ ಯಾವುದೇ ಕಾರಣಕ್ಕೂ ಎಸ್ ಐ ಟಿ ರಚನೆ ಮಾಡಲ್ಲ ಆಮೇಲೆ ವಕೀಲರುಗಳು ಬೀದಿಗಿಳಿತಾರೆ ರೆಪ್ರೆಸೆಂಟೇಷನ್ ಕೊಡ್ತಾರೆ ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳು ಬೀದಿಗಳ್ರು ಹೋರಾಟ ಮಾಡುವಂತಹ ಪರಿಸ್ಥಿತಿ ಕರ್ನಾಟಕದಲ್ಲಿ ಬಂದ್ಬಿಡ್ತದೆ ತದ್ನಂತರ ಯಾವ ರಾಹುಲ್ ಗಾಂಧಿ ಮಣಿಪುರದಲ್ಲಿ ನಗ್ನ ಮತ್ತೆ ಅತ್ಯಾಚಾರಗಳಾದಾಗ ಲೋಗಿ ಬಿಜೆಪಿ ವಿರುದ್ಧ ಧ್ವನಿ ಮಾಡಿದ್ರು ಅದೇ ರಾಹುಲ್ ಗಾಂಧಿಗೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಅಲ್ಲಿ ಕನ್ನಡದಲ್ಲಿ ಅವ್ರಿಗೆ ಅರ್ಥ ಆಗಲ್ಲ ಅಂತ ಹೇಳಿ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಅಲ್ಲಿ ಅವ್ರಿಗೆ ವಿಡಿಯೋಗಳನ್ನು ಮಾಡಾಕಿ ಬಿಬಿಸಿ ಮತ್ತು ಸಿ ಎನ್ ಬಿ ಸಿಯನ್ನು ರಾಹುಲ್ ಗಾಂಧಿ ಮುಂದೆ ಮೈ ಕಿಡಕ್ಕೆ ಪ್ರಶ್ನೆ ಕೇಳೋಕ್ಕಾಗತ್ತೆ ಮಾಧ್ಯಮದ ಒತ್ತಡ ತಾಳದೆ ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಹೇಳಿ ಶನಿವಾರ ಐ ತಿಂಕ್ ಜುಲೈ ಹತ್ತೊಂಬತ್ತು ಹ್ಞೂ ಜುಲೈ ಹತ್ತೊಂಬತ್ತು ಎಸ್ ಐ ಟಿ ಸ್ಥಾಪನೆ ಆಗುತ್ತೆ ಎಸ್ ಐ ಟಿ ಸ್ಥಾಪನೆ ಆದರೂ ಯಾವುದೇ ರೀತಿಯ ಮುಂದೂಡಿಕೆ ಹೋಗಲ್ಲ ಎಸ್ ಐ ಟಿ ಅವರು ಬೆಳಗ್ಗೆ ಧರ್ಮಸ್ಥಳಕ್ಕೆ ಹೋಗೋದು ಆಮೇಲೆ ಮಂಗಳೂರಲ್ಲ ಕೂತ್ಕೊಳ್ಳೋದು ಒಂದು ವಾರ ಇದೇ ರೀತಿ ಉಚ್ಚಾಟ ಮಾಡ್ಕೊಂಡು ಕೂತ್ಕೊಂತಾರೆ ತದನಂತರ ಎಸ್ ಐ ಟಿ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರವನ್ನು ಯಾವ ರೀತಿ ಚೇಸ್ ಮಾಡೋಕ್ಕಾಯ್ತೋ ಅದೇ ರೀತಿ ಎಸ್ ಐ ಟಿನೂ ಕೂಡ ಚೇಜ್ ಮಾಡಲಾಗುತ್ತದೆ ತದನಂತರ ಶುರುವಾಗಿದೆ ನಿಜವಾದಂತ ಒಂದು ವಿರೋಧ ಕಾರಣ ಯಾಕೆ ಅಂತಂದ್ರೆ ಅಲ್ಲಿರುವ ಹತ್ಯಾಕಾಂಡವನ್ನು ಬಹಿರಂಗಪಡಿಸಿದ್ರೆ ಬಿಜೆಪಿ ಕೇ ಬೇಕಾದಂತವ್ರು ಸುಮಾರು ಜನ ಜೈಲ್ಗೆ ಹೋಗ್ತಾರೆ ಬಿಜೆಪಿ ಪಾರ್ಟಿಗೆ ಡ್ಯಾಮೇಜ್ ಆಗುತ್ತೆ ಆ ಐಡಿಯಾಲಜಿಗೆ ಡ್ಯಾಮೇಜ್ ಆಗುತ್ತೆ ಅಂತ ಬಿಜೆಪಿ ಮತ್ತೆ ಕೊಲೆಗಾರರ ಒಂದು ಟೀಮು ಒಬ್ಬರಾದ್ಮೇಲೆ ಒಬ್ಬರು ಫೀಲ್ಡ್ ಗಳಿಸ್ತಾ ಹೋಗ್ತಾರೆ ಮೊದಲಿಗೆ ಬಂದಿದ್ದೆ ಹ ಒಂದಷ್ಟು ಸೋಕಾಲ್ಡ್ ವಸಂತ ಗಿಳಿಯಾರ ಅನ್ನೋ ವ್ಯಕ್ತಿ ಮಾತಾಡಕ್ಕೇನಿಲ್ಲ ವಿರೋಧ ಮಾಡಿದ್ರು ಸಮಸ್ಯೆ ಇಲ್ಲ ಆ ವ್ಯಕ್ತಿಯ ಮಾತಲ್ಲಿ ನುಗ್ಗಿ ಹೊಡಿತೇವೆ ಜಗದೀಶ್ ಯಾಕೆ ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರ ವಿರೋಧ ನಾವು ಯಾರು ವಿರೋಧನ ಆಗಿರಲಿ ನಾವು ಎಲ್ಲೂ ಕೂಡ ನುಗ್ಗು ಹೊಡಿತೀವಿ ನಮ್ಮ ಹುಡುಗರು ಹೊಡೆದ್ರೆ ನುಗ್ಗು ಹೊಡಿತೀವಿ ಅಂತ ಗಿಳಿಯಾರ ಹೇಳ್ತಾನೆ ಅಲ್ಲಿ ಹೊಡಿತಾರೆ ಇಲ್ಲಿ ವಿಶ್ವನಾಥ್ ಅಸೆಂಬ್ಲಿಲಿ ಹೇಳ್ತಾನೆ ಜಗದೀಶ್ಗೆ ಯಾರಾದರೂ ಹೊಡೆದ್ರೆ ನಾನ್ ಜವಾಬ್ದಾರಿ ಅಲ್ಲ ಅಂತ ಅಂದ್ರೆ ಪ್ರಜಾತಂತ್ರದಲ್ಲಿ ನ್ಯಾಯ ಕೇಳದೆ ಎಷ್ಟು ದೊಡ್ಡ ಅಪರಾಧ ಆಗ್ಬಿಟ್ಟಿದೆ ಅನ್ನೋದನ್ನ ಈಗ ನಮಗೆಲ್ಲ ಅನ್ನಿಸ್ತಾ ಇದೆ ದ್ವಾರಕೇಶ್ ಅವರ ಒಂದು ಹಾಡಿದೆ ಎಲ್ಲಿದೆಯೋ ನ್ಯಾಯ ಅಣ್ಣ ಎಲ್ಲಿದೆಯೋ ನ್ಯಾಯ ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ ನ್ಯಾಯ ಎಲ್ಲಿದೆ ಎಲ್ಲಿಗೆ ಬಂತು ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ಬರೀ ಗಿಳಿಯಾರಿಗೆ ನಿಲ್ಲ ವಸಂತ ಗಿಳಿಯಾರಾಗಿದ್ದ ತಕ್ಷಣ ಓಕೆ ನುಗ್ಗಿ ಹೊಡಿತೀನಿ ಅನ್ನೋ ಡೈಲಾಗ್ ಅನ್ನ ಬಿಟ್ಟ ತಕ್ಷಣ ಅಲ್ಲಿ ಯೂಟ್ಯೂಬರ್ಸ್ ಮೇಲೆ ಅಟ್ಯಾಕ್ ಆಗುತ್ತೆ ಪವರ್ ಟಿವಿ ಅನ್ನೋ ರಾಕೇಶ್ ಶೆಟ್ಟಿ ತನ್ನ ಮಾಧ್ಯಮದಲ್ಲಿ ಕೂತ್ಕೊಂಡು ಇಡೀ ಎಸ್ ಐ ಡಿ ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಪ್ರತಿದಿನ ಮಾಡ್ಕೊಳ್ತಾನೆ ಇದಕ್ಕೊಂದಷ್ಟು ಅವನಿಗೆ ಸಪೋರ್ಟ್ ಸಹ ಸಿಕ್ಕಿದೆ ಕಲಾಗಾರರಿಂದ ಈ ನ್ಯೂಸ್ ಹಾಕಲ್ಲ ಅಂತ ಕೂಡ ಕೂಡ ಮಾಹಿತಿ ಗೊತ್ತಾಗುತ್ತೆ ತದನಂತರ ಸ್ಪಾಟ್ಗೆ ಹೋಗ್ತಾನೆ ಹುಚ್ಚುಚ್ಚುವಾಗಿ ಮಾತಾಡ್ತಾನೆ ಇಲ್ಲದ ಕಥೆಗಳನ್ನ ಕಟ್ತಾನೆ ಕೆಟ್ಟ ಭಾಷೆಯಲ್ಲಿ ಮಹೇಶ ಮಹೇಶ್ ತಿಮರುಡಿ ಅವರನ್ನು ಇನ್ನೊಂದಷ್ಟು ಜನರನ್ನ ನಿಂದಿಸ್ತಾನೆ ಅಲ್ಲಿ ನಮಗಿರೋ ಮಾಹಿತಿ ಪ್ರಕಾರ ಈತ ಡೀಲ್ಗೆ ಹೋಗಿದ್ದ ವರ್ಕೌಟ್ ಆಗಿಲ್ಲ ಅಂದಾಗ ವಿರುದ್ಧ ತಿರುಗಿ ಬಿದ್ದು ಎತ್ತು ಕಟ್ತಾನೆ ಒಂದು ಕಡೆ ವಸಂತ ಗಿಳಿಯಾರ್ ಎತ್ತು ಕಟ್ಟಿದ್ರೆ ಇನ್ನೊಂದು ಕಡೆ ಪವರ್ ಟಿವಿ ರಾಕೇಶ್ ಎತ್ತು ಕಟ್ತಾನೆ ಅದರ ಪ್ರತಿಫಲವೇ ಯೂಟ್ಯೂಬರ್ಗಳ ಮೇಲೆ ನಡೆದಂತ ದಾಳಿ ಆಗತ್ತೆ ತದನಂತರ ಅದು ಅಲ್ಲಿಗೆ ಕಿರಿ ಕಿರಿಕೀರ್ತಿ ಅನ್ನೋ ಒಬ್ಬ ಸಂಭಾಷಣಕಾರ ನಿರೂಪಕನನ್ನ ಫೀಲ್ಡ್ ಗಳಿಸ್ತಾರೆ ಜೊತೆಯಲ್ಲಿ ವಿಶ್ವೇಶ್ಯ ಬಟ್ ಮಾಧ್ಯಮ ಲೋಕದ ಐಕಾನ್ ಅನ್ನೋ ವ್ಯಕ್ತಿ ಧರ್ಮಸ್ಥಳದ ವ್ಯಕ್ತಿಗಳನ್ನ ಕರ್ಕೊಂಬಂದು ಬುಕ್ಗಳನ್ನು ರಿಲೀಸ್ ಮಾಡ್ತಾರೆ ಇದೆಲ್ಲ ಮಾಡದಿಷ್ಟೇ ಯಾವುದೇ ಕಾರಣಕ್ಕೂ ಕೊಲೆಗಾರರುಗಳನ್ನು ಈ ತನಿಖೆಯನ್ನು ದಿಕ್ಕು ತಪ್ಪಿಸಬೇಕು ಕೊಲೆಗಾರರನ್ನ ಕಾಪಾಡಬೇಕು ಅನ್ನೋ ಒಂದು ಅಜೆಂಡಾ ಬಿಟ್ರೆ ಇವ್ರ ಬಳಿ ಬರಿ ಏನು ಇರೋದೇ ಅಲ್ಲ ನಂತರ ಫೀಲ್ಡ್ ಗೆಳಿದವನೇ ಅಪೋಸಿಷನ್ ಲೀಡರ್ ಆರ್ ಅಶೋಕ ಆರ್ ಅಶೋಕ ಈ ಒಂದು ನ್ಯಾ ಎಸ್ ಐ ಟಿ ತನಿಖೆಯಿಂದ ಸಾಬರ್ ಇದಾರೆ ಇದ್ದಾರೆ ಇದಾರೆ ಇದರಿಂದ ಕಮ್ಯುನಿಸ್ಟ್ ಕೇರಳ ಗೌರ್ಮೆಂಟ್ ಇದೆ ಆಮೇಲೆ ಇದನ್ನೆಲ್ಲ ಹಿಂದುತ್ವ ಐಡಿಯಾಲಜಿನ ಡ್ಯಾಮೇಜ್ ಮಾಡಕ್ಕೆ ನಾವು ಯಾವ ಹಿಂದುತ್ವ ಐಡಿಯಾಲಜಿ ಡ್ಯಾಮೇಜ್ ಮಾಡ್ತಾ ಇಲ್ಲ ನೀವು ಯಾವ ಹಿಂದುತ್ವಗಳು ಅಲ್ಲ ಹಿಂದುತ್ವ ಹೆಸರಲ್ಲಿ ಅಧಿಕಾರವನ್ನು ತಿಂದವರು ಹಿಂದೂಗಳ ಹಿಂದೂ ಹೆಣ್ಮಕ್ಳೆ ಅಲ್ಲಿ ಸತ್ತಾಗ ಬಾಯಿ ಮುಚ್ಕೊಂಡು ಕುತ್ಕೊಂಡು ಅಂತ ಈಡಿಯಟ್ಸ್ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ ಕಾಂಗ್ರೆಸ್ ಒಂದೇ ಮೇಲೆ ಅಲ್ಲ ಬಿಜೆಪಿ ಮೇಲೆ ಯಾವುದೇ ರೀತಿಯ ಬಿಜೆಪಿ ಕಾಂಗ್ರೆಸ್ ಮೇಲೆ ಯಾವುದೇ ಭರವಸೆಗಳು ಸಾಮಾನ್ಯ ಜನರಿಗೆ ಇವತ್ತು ಉಳಿದಿಲ್ಲ ಇವತ್ತು ಎಸ್ ಐ ಟಿನ ನ ಯಾಕೆ ತಡ ಮಾಡಿದ್ರು ಅಂತ ನೋಡೋದಾದ್ರೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಧರ್ಮಸ್ಥಳಕ್ಕೆ ಹೋಗಿ ಯಾರ ಕಾಲಿಗೆ ಬಿದ್ರು ಅದನ್ನ ನೋಡಿದಾಗ ನಮಗೆ ನಿಜವಾಗ್ಲೂ ನ್ಯಾಯ ಸಿಗುತ್ತ ಅನ್ನೋ ಒಂದು ಡೌಟ್ ಆಗುತ್ತೆ ತನಿಖೆ ಪಥದಲ್ಲಿರ್ಬೇಕಾದ್ರೆ ಡೆಪ್ಯೂಟಿ ಸಿ ಎಂ ಹೇಳ್ತಾರೆ ಒಂದು ಎಸ್ ಐ ಟಿ ತನಿಖೆ ಮಾಡ್ಕೋ ಅವರೇ ಮಾಡ್ರು ಅಂತ ಎಸ್ ಐ ಟಿ ಎಸ್ ಐ ಟಿ ಇಟ್ಕೊಂಡು ಒಬ್ಬ ಡೆಪ್ಯೂಟಿ ಸಿ ಎಂ ಹೇಳ್ತಾರೆ ಇದು ಖಾಲಿ ಡಬ್ಬಾ ಏನು ಸಿಗ್ತಾ ಇಲ್ಲ ಅಂತ ಒಂದು ತನಿಖೆ ನಡಿಬೇಕಾದ್ರೆ ತಮ್ಮ ಪರ್ಸನಲ್ ಒಪಿನಿಯನ್ ಗಳನ್ನ ಮಾಡಬಾರ್ದನ್ನ ಒಬ್ಬ ಕಾಮನ್ ಸೆನ್ಸ್ ವ್ಯಕ್ತಿ ಡೆಪ್ಯೂಟಿ ಸಿಎಂ ರಾಜಕಾಕಿದ್ದಾನೆ ಅಂತಂದ್ರೆ ಇದು ನಿಜವಾಗ್ಲೂ ನಮ್ಮ ದುರ್ದೈವ ಅಂತ ನಮ್ಗೆ ಅನ್ಸುತ್ತೆ ಅಶೋಕಗೆ ನಿಲ್ಲಲ್ಲ ಡಿ ಕೆ ಶಿವಕುಮಾರ್ಗೆ ನಿಲ್ಲ ಸಿದ್ದರಾಮಯ್ಯ ಅವ್ರ ಕಲಿ ಬಲವಂತವಾಗಿ ಎಸ್ ಐ ಟಿ ಮಾಡಿಸ್ಕು ಎಲ್ಲಿಗೂ ನಿಲ್ಲಲ್ಲ ತದ್ನಂತರ ಬರದೆ ಬಿ ಪಾಟೀಲ್ ಬಿ ಸಿ ಪಾಟೀಲ್ ಬಂದು ಒಂದು ಹೇಳಿಕೆಯನ್ನು ಕೊಡ್ತಾನೆ ರಿಪೀಟೆಡ್ ಆಗಿ ಭೀಮಾ ಒಬ್ಬ ಮಾನಸಿಕ ಅಸ್ವಸ್ಥ ಅಂತ ತನ್ನ ಮಗಳ ಗಂಡ ತನ್ನ ಅಳಿಯ ಸ್ವಂತ ಅಳಿಯ ಡಿಪ್ರೆಷನ್ಗೆ ಹೋಗಿ ಸುಸೈಡ್ ಮಾಡಿಕೊಂಡು ತನ್ನ ಮಗಳು ವಿಧವೆ ಆಗಿರುವಂಥ ಪರಿಸ್ಥಿತಿನಲ್ಲಿ ಇನ್ನೊಬ್ಬರು ಹೆಣ್ಮಕ್ಕಳು ಹತ್ಯೆ ಆಗಿದೆ ಅತ್ಯಾಚಾರ ಆಗಿದೆ ಅಂತ ನಾವೆಲ್ಲ ಕುಗ್ಬೇಕಾರೆ ನಮ್ಮ ಜೊತೆಯಲ್ಲಿ ಧ್ವನಿ ಕೂಡಿಸ್ಬೇಕಾದಂಥ ಬಿ ಸಿ ಪಾಟೀಲ್ ಅವರು ಭೀಮನನ್ನ ಮಾನಸಿಕ ಅಂತಾರೆ ನಾವು ಏನು ಹೇಳೋಣ ನಾವು ಏನು ಮಾಡೋಣ ಅವ್ರ ಮನೆಯಲ್ಲಿ ಆಗಿರೋ ಅನ್ಯಾಯನ ಕಣ್ಣಲ್ಲಿ ನೀರಿಟ್ಕೊಂಡು ಇದನ್ನ ನೋಡಿದಾಗ ಖಂಡಿತವಾಗಿ ಇದಕ್ಕೆ ನ್ಯಾಯ ಕೊಡಿಸಬೇಕು ಅನ್ನೋ ಮನಸ್ಥಿತಿ ಬಿ ಸಿ ಪಾಟೀಲ್ ಅವ್ರಿಗೆ ಬರ್ತಾ ಇತ್ತು ಬಟ್ ಆದರೆ ಏನು ಮಾಡಿದ್ರು ಆಮೇಲೆ ಬರೀ ಬಿ ಸಿ ಪಾಟೀಲ್ಗೆ ನಿಲ್ಲ ತದ್ನಂತರ ಬರೋನೆ ಯತ್ನಾಳು ಯತ್ನಾಳು ಈ ಒಂದು ಎಂಟಾಯರ್ ತನಿಖೆಗೆ ಎಂಟಾಯರ್ ತನಿಖೆಗೆ ದಿಕ್ಕು ತಪ್ಸಕ್ಕೆ ಮುಸ್ಲಿಂ ಮುಸ್ಲಿಂ ಹೆಣ್ಣು ಮಕ್ಕಳನ್ನು ಹಿಂದೂಗಳು ಹಿಂದೂ ಹುಡುಗರು ಮದುವೆ ಆದರೆ ಐದು ಲಕ್ಷ ಕೊಡ್ತೀನಿ ಅಂತಾರೆ ಅಕಸ್ಮಾತ್ ನೋಡಿ ಅವ್ರವ್ರ ಜಾತಿ ಅವ್ರವ್ರ ಧರ್ಮ ಅವ್ರವ್ರಿಗೆ ಮುಖ್ಯ ಇವತ್ತು ಮುಸ್ಲಿಂ ಅವರು ಯಾರಾದರೂ ಹಿಂದೂ ಹೆಣ್ಮಕ್ಳನ್ನ ಎತ್ತಾಕೊಂಡೋಗಿ ಮದುವೆ ಆಗಿ ಅಂತ ಹೇಳಿದ್ರೆ ಬಿಡ್ತಾರಾ ಬಿಡ್ತಾರ ಈ ಸಮಾಜ ಈ ಬಿಜೆಪಿಯವರು ಸುಮ್ಮನೆ ಬಿಡ್ತಾರ ಅದೇ ರೀತಿನಲ್ಲಿ ಮೀನ್ ಹಿಂದೂ ಹುಡುಗರು ಮುಸಲ್ಮಾನ ಹೆಣ್ಮಕ್ಳನ್ನ ಎತ್ತಕೊಂಡು ಹೋಗಿ ಮದುವೆ ಆಗುವಂತಂದ್ರೆ ಯಾವ ನ್ಯಾಯ ಇದು ನಾವು ಯಾವ ಏನೋ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂತ ನಮ್ಗನ್ಸಲ್ವಾ ಏನಾದರೂ ಅನ್ಯ ಧರ್ಮದವರು ಗುಲಾಮರ ಈ ಒಂದು ಸಾರ್ವತ್ರಿಕ ಪ್ರಜಾಪ್ರಭುತ್ವ ಏನೋ ಸಂವಿಧಾನತ್ವ ದೇಶದಲ್ಲಿ ಒಂದು ರಿಪಬ್ಲಿಕನ್ ದೇಶದಲ್ಲಿ ಕಂಡೋರೆ ಅನ್ಯ ಜಾ ಅನ್ಯ ಧರ್ಮದ ಹೆಣ್ಣು ಮಕ್ಕಳನ್ನ ಎತ್ತಾಕ್ಕೊಂಡು ಹೋಗಿ ಮದುವೆ ಆಗಿ ನಾನು ಐದು ಲಕ್ಷ ಕೊಡ್ತೀನಿ ಅಂತಂದ್ರೆ ಎಲ್ಲೋ ಒಂದು ಕಡೆ ನಾಳೆ ನಡೆಯೋ ಅಂತ ಕ್ರೈಮ್ಗೆ ಇವನೇ ಅದಕ್ಕೆ ಬಿ ಸಿ ಪಾಟೀಲ್ನೇ ನಾಳೆ ದಿವಸ ಅಕಸ್ಮಾತ್ ಯಾರಾದ್ರೂ ಐದು ಲಕ್ಷಕ್ಕೆ ಆಸೆ ಬಿದ್ದು ಯಾರಾದ್ರೂ ಕೊಲೆಗಿಲೆ ಮದುವೆ ಮಾಡಿಕೊಂಡು ಅವರನ್ನೇನಾದ್ರು ಆ ಸಮುದಾಯದವರು ಮುಸಲ್ಮಾನರು ಕೊಲೆ ಮಾಡಿದ್ರೆ ಆ ಅದಕ್ಕೆ ಹೊಣೆ ಈ ಬಿ ಸಿ ಪಾಟೀಲ್ ಆಗ್ತಾನೆ ಇವನೇ ಇಬ್ಬರು ಮಕ್ಕಳು ಒಬ್ಬನು ಡಾಕ್ಟರ್ ಇನ್ನೊಬ್ಬ ಲಾಯರ್ ಓದ್ತಾ ಇದ್ದಾನೆ ಮಕ್ಕಳನ್ನ ಫಾರಿನ್ ಅಲ್ಲಿ ಓದಿಸ್ತಾ ಇರುವಂತ ಬಿ ಸಿ ಪಾಟೀಲ್ ಈ ಸಮಾಜಕ್ಕೆ ಕೊಡುವಂತ ಕೊಡುಗೆ ಏನು ಅಂತಂದ್ರೆ ಎಸ್ ಮುಸಲ್ಮಾನರ ಹೆಣ್ಮಕ್ಳನ್ನ ತಕೊಂಡು ಹೋಗಿ ಐದು ಲಕ್ಷ ಕೊಡ್ತೀನಿ ಅಂತ ನಾವೆಲ್ಲಾ ಸೇರಿ ಕಾಂಟ್ರಿಬ್ಯೂಟ್ ಮಾಡಿ ನಿನಗೆ ಐದು ಕೋಟಿ ಕೊಡ್ತೀನಿ ನಿನ್ನಿಬ್ಬರು ಮಕ್ಕಳಿಗೂ ನೀನು ಯಾವ ಸಮುದಾಯದ ಜೊತೆ ಏನೋ ಮದುವೆ ಮಾಡ್ಕೊಂಡ್ರೆ ಐದು ಲಕ್ಷ ಕೊಡ್ತೀವಿ ಅಂತ ನಾವು ಐದು ಕೋಟಿ ಕೊಡ್ತೀವಿ ಕೊನೆಯಲ್ಲಿ ಇವತ್ತು ನಮಗಿರುವಂತ ಮಾಹಿತಿ ಪ್ರಕಾರ ಮೊನ್ನೆ ನಿನ್ನೆಲ್ಲ ಮೊನ್ನೆ ಒಬ್ಬ ಎಮ್ ಎಲ್ ಎ ವಿಶ್ವನಾಥ್ ಸುಖಾಳ್ ನಾಲ್ಕು ಟರ್ಮ್ ಎಮ್ ಎಲ್ ಎ ಆಗಿರುವಂತ ವಿಶ್ವ ಎಮ್ ಎಲ್ ಎ ವಿಶ್ವನಾಥ್ ಒಂದು ಸ್ಟೇಟ್ಮೆಂಟ್ ಮಾಡ್ತಾನೆ ಯಾರೋ ಒಬ್ಬ ನಕಲಿ ಅಡ್ವೊಕೇಟ್ ನಮ್ಮ ವಿರುದ್ಧ ಮಾತಾಡ್ತಾನೆ ಅಂತ ಯಾರೋ ಒಬ್ಬನು ಏಕವಚನದಲ್ಲಿ ಮಾತಾಡ್ತಾನೆ ಅಂತ ನಾನ್ನೂರು ವೆಹಿಕಲ್ ನ ತಗೊಂಡು ನೀನು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಚಪ್ಪಾಳೆ ಹೊಡಿಬೇಕಾ ವಿಶ್ವನಾಥ್ ನಾನ್ನೂರು ವೆಹಿಕಲ್ಗಳಿಗೆ ಇಪ್ಪತ್ತು ಸಾವಿರ ಅಂದುಕೊಂಡ್ರೆ ಹ ನಿನಗೆ ಬರುವಂತ ಸಂಬಳ ಒಂದೂವರೆ ಲಕ್ಷಕ್ಕೆ ಇಲ್ಲ ಒಬ್ಬ ಎಮ್ ಎಲ್ ಒಂದೂವರೆ ಲಕ್ಷ ಮೇಲೆ ಸಂಬಳ ಇಲ್ಲ ಒಂದು ವರ್ಷ ಒಂದು ಒಂದು ವರ್ಷಕ್ಕೆ ನಿನಗೆ ಆ ಇಪ್ಪತ್ತು ಲಕ್ಷದ ಮೇಲೆ ನಿನಗೆ ಸಂಪ ನಿನಗೆ ಆಮ್ದಿ ಇಲ್ಲ ಒಬ್ಬ ಎಮ್ ಎಲ್ ಎ ಆಗಿ ಆದರೂ ಆದರೂ ಎಂಬತ್ತು ಲಕ್ಷ ಖರ್ಚು ಮಾಡಿಕೊಂಡು ವೆಚ್ಚ ಮಾಡಿಕೊಂಡು ಧರ್ಮಸ್ಥಳಕ್ಕೆ ನಾನ್ನೂರು ಗಾಡಿ ತಗೊಂಡು ಹೋಗ್ತೀನಿ ಅಂತ ಹೇಳ್ತೀಯಲ್ಲ ಎಲ್ಲಿಂದ ಬರ್ತಾ ಇದೆ ಈ ಪೆಟ್ರೋಲ್ಗೆ ಕಾಸು ಈ ಕಾರುಗಳು ಆರ್ಗನೈಸ್ ಮಾಡ್ಲಿಕ್ಕೆ ನಿನಗೆ ದುಡ್ಡು ಎಲ್ಲಿಂದ ಬರ್ತಾ ಇದೆ ಎಷ್ಟು ಅಕ್ರಮ ಮಾಡಿದ್ಯಾ ವಿಶ್ವನಾಥ್ ಅಂತ ಕೇಳಲೇ ಬೇಕಾಗಿದೆ ಇವತ್ತು ಯಾರೋ ನನಗೆ ಮೆಸೇಜ್ ಹಾಕಿದ್ರು ಅಣ್ಣ ಅದು ನಾನ್ನೂರು ಕಾರಣ ಹೋಗ್ತಾ ಅಂತ ಗಾಡಿಗಳಿಗೆ ಇಪ್ಪತ್ತು ಸಾವಿರ ಎಂದು ನಾವು ಮಲ್ಟಿಪ್ಲೈ ಮಾಡಿದ್ರೆ ಒಂದು ಗಾಡಿಗೆ ಇಪ್ಪತ್ತು ಸಾವಿರ ಅಂದ್ರೆ ಹನ್ನೆರಡು ಕೋಟಿ ಆಯ್ತು ನಮ್ಮ ಪ್ರಶ್ನೆ ಏನು ಅಂತಂದ್ರೆ ಒಂದೂವರೆ ಲಕ್ಷ ಸಂಬಳ ಬರುವಂತ ವಿಶ್ವನಾಥನಿಗೆ ಎಂ ಎಲ್ ಎ ವಿಶ್ವನಾಥನಿಗೆ ಈ ಹನ್ನೆರಡು ಕೋಟಿ ರೂಪಾಯಿ ವೆಚ್ಚ ಮಾಡಿಕೊಂಡು ಆರು ಸಾವಿರ ವೆಹಿಕಲ್ ತಗೊಂಡು ಹೋಗ್ತಾ ಇದ್ರೆ ಎಲ್ಲಿಂದ ಬರ್ತಾ ಇದೆ ಹಣ ಅಂತ ಕೇಳಲೇಬೇಕಾಗಿದೆ ಈತ ಅಸೆಂಬ್ಲಿ ಅನ್ನೋ ದೇವಸ್ಥಾನದಲ್ಲಿ ನಕಲಿ ಅಡ್ವೊಕೇಟ್ ಅಂತ ಹೇಳದ ಆ ಡಾಕ್ಯುಮೆಂಟ್ಸ್ ಅನ್ನ ಮಾನ್ಯ ಸ್ಪೀಕರ್ ಅವರಿಗೆ ಸಿಎಂ ಅವರಿಗೆ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಿಗೆ ಜೊತೆಯಲ್ಲಿ ಕರ್ನಾ ಬೆಂಗಳೂರಿನ ಪೊಲೀಸ್ ಕಮಿಷನರ್ಗೆ ಈತನ ವಿರುದ್ಧ ಶಿಸ್ತು ಸ್ಪೀಕರ್ ಅವರಿಗೆ ಈತನ ವಿರುದ್ಧ ಅಸೆಂಬ್ಲಿನಲ್ಲಿ ಅಸೆಂಬ್ಲಿಯ ನಡವಳಿಕೆಯ ಅನ್ವಯ ಶಿಸ್ತು ಕ್ರಮವನ್ನ ಜರುಗಿಸೋಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇವೆ ಈತನ ನನ್ನ ಆ ದೇವಸ್ಥಾನದಲ್ಲಿ ಪ್ರಜಾತಂತ್ರದ ದೇವಸ್ಥಾನದಲ್ಲಿ ನಕಲಿ ಅಡ್ವೊಕೇಟ್ ಹೇಳ್ದ ನಾನು ಒರಿಜಿನಲ್ ಸರ್ಟಿಫಿಕೇಟ್ ಗಳನ್ನ ಸ್ಪೀಕರ್ ಅವರಿಗೆ ಕಳಿಸ್ತಾ ಇದ್ದೀನಿ ಸ್ಪೀಕರ್ ಅವರು ನೋಡ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ನೋಡ್ಲಿ ಪದೇ ಪದೇ ಒಬ್ಬ ವಕೀಲನನ್ನ ಏನೂ ಮಾಡೋಕ್ಕಾಗಲ್ಲ ಧ್ವನಿ ಎತ್ತನೆ ಅಂತ ಹೇಳಿದ್ರೆ ಪದೇ ಪದೇ ನಕಲಿ ಅಡ್ವೊಕೇಟ್ ಡೂಪ್ಲಿಕೇಟ್ ಅಡ್ವೊಕೇಟ್ ಅಂತ ಹೇಳುವಂತ ಆತ್ಮಗಳಿಗೆ ರಾಜ್ಯದ ಮುಖ್ಯಮಂತ್ರಿಗಳು ಸ್ಪೀಕರ್ ಇದಕ್ಕೆ ಉತ್ತರವನ್ನ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ನನ್ನ ಪರ್ಸನಲ್ ಏನೂ ಇಲ್ಲ ಆದರೆ ಒಬ್ಬ ಧ್ವನಿ ಎತ್ತೋ ವ್ಯಕ್ತಿಯ ತೇಜೋವದೆ ಓದೆ ಸ್ವತಃ ವಿರೋಧ ಪಕ್ಷದ ಒಬ್ಬ ಎಂ ಎಲ್ ಎ ನಿಂತ್ಕೊಳ್ತಾನೆ ಅಂತ ಹೇಳಿದ್ರೆ ಅದು ಬರೀ ನಿಲ್ಲಲ್ಲ ನುಗ್ಗಿ ಓಡದ್ರೆ ನನ್ನ ಕೇಳಬೇಡಿ ಅಂತ ಹೇಳ್ತಾನೆ ಅಂತಂದ್ರೆ ಒಬ್ಬ ನಾಳೆ ದಿವಸ ಯಾರಾದರೂ ಏನಾದರೂ ನಮಗೆ ಅಟ್ಯಾಕ್ ಮಾಡಿದ್ರೆ ಈ ವಿಶ್ವನಾಥನೇ ಅದಕ್ಕೆ ಒಣೆ ಆಗ್ತಾನೆ ನನ್ನ ಮೇಲೆ ಸುಳ್ಳು ಕೇಸುಗಳು ಎರಡ್ ಸಾವಿರದ ಹತ್ತರಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲೇ ಆರ್ ಅಶೋಕ್ ಹಾಕ್ಸ್ದ ಜೈಲ್ಗೆ ನಾನು ಒಳಗಡೆ ಬಂದಂತವನು ನನ್ನ ಕೇಸುಗಳನ್ನ ವಾದ ಮಾಡಿಕೊಂಡು ಗೆದ್ದುಕೊಂಡು ವಕೀಲನಾದಂತವನು ನಾನು ನಾನು ನಡೆದಂತ ದಾರಿ ಯಾವುದು ಕೂಡ ಹೂವಿನ ದಾರಿ ಆಗಿರ್ಲಿಲ್ಲ ಮುಳ್ಳಿನ ದಾರಿನೇ ಆಗಿತ್ತು ಆ ಮುಳ್ಳಿನ ದಾರಿಲಿ ಕಣ್ಣೀರು ಬಂದಿದ್ದು ನಿಜ ಕಣ್ಣೀರು ಬಂದಾಗ ಮಳೆ ಬಂದಿದ್ದು ನಿಜ ಕಾರಣ ಯಾಕೆ ಅಂತಂದ್ರೆ ನನ್ನ ಕಣ್ಣೀರು ಯಾರಿಗೂ ಗೊತ್ತಾಗಬಾರ್ದು ಅಂತ ಆ ಒಂದು ಮೇಲಿರುವಂತ ಶಕ್ತಿ ಮಳೆ ಕೂಡ ಬರಸ್ತು ನಾನು ಮಳೆಯಲ್ಲಿ ಅತ್ತಿ ನಡೆದಿದ್ದು ಇದೆ ಕಾಲಿಗೆ ಮುಳು ಚುಚ್ಕೊಂಡಾಗ ಬೇಜಾರು ಮಾಡಿಕೊಂಡು ನನ್ನ ನಾನು ಶಪಿಸಿಕೊಂಡಿದ್ದು ಇದೆ ಏನೇ ಆದರೂ ನಾನು ಸೋತು ಸತ್ತು ಈಗ ಎದ್ದು ನಿಂತು ಗೆಲ್ಲಕ್ಕೆ ಒಂದು ತಯಾರಿಲಿರೋನು ಒಂದಂತೂ ನಿಜ ನನ್ನನ್ನು ನುಗ್ಗಡಿಬೇಕು ಅಂದವರಿಗೆ ಜನವರಿನಲ್ಲಿ ನಮ್ ಗನ್ಮೆನ್ಗಳು ಗುಂಡಾರ್ಸಿ ಉತ್ತರ ಕೊಟ್ಟಿದ್ದಾರೆ ನಾನು ಪದೇ ಪದೇ ಅದನ್ನ ಹೇಳ್ಬೇಕಾಗಿಲ್ಲ ಎಸ್ ಐ ಟಿ ಅನ್ನ ಖಾಲಿ ಡಬ್ಬ ಅನ್ನೋದಾದ್ರೆ ದಯಮಾಡಿ ವಿ ವಿಲ್ ಫೈಲ್ ರಿಟ್ ಪಿಟಿಷನ್ ಇನ್ ಹೈಕೋರ್ಟ್ ಆರ್ ಸುಪ್ರೀಂ ಕೋರ್ಟ್ ಅಂಡ್ ಆಸ್ ದ ಕೋರ್ಟ್ ಟು ಮಾನಿಟರ್ ದಿಸ್ ಎಸ್ ಐ ಟಿ ಎಸ್ ಐ ಟಿ ಅನ್ನೋದು ಡಿ ಕೆ ಶಿವಕುಮಾರ್ಗೆ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ಬಾರ ಅನ್ನೋದಾಗೋದಾದ್ರೆ ನಾವು ಕೋರ್ಟಿನ ಮೊರೆ ಹೋಗ್ತೇವೆ ವಿ ವಿಲ್ ಆಸ್ ದ ಕೋರ್ಟ್ ಟು ಟೇಕ್ ಓವರ್ ದ ಎಸ್ ಐ ಟಿ ಅಂಡ್ ಮಾನಿಟರ್ ಎಸ್ ಐ ಟಿ ಆನ್ ಡೇ ಟು ಡೇ ಬೇಸಿಸ್ ಅಪಾಯಿಂಗ್ ಎ ರಿಟೈರ್ಡ್ ಹೈಕೋರ್ಟ್ ಆರ್ ಸುಪ್ರೀಂ ಕೋರ್ಟ್ ಜಡ್ಜ್ ಅಂತ ಹೇಳುತ್ತಾ ಒಂದು ದೊಡ್ಡ ವಕೀಲರ ತಂಡನೆ ಧನಂಜಯ ಅಡ್ವೊಕೇಟ್ ಧನಂಜಯ ಆಗಿರ್ಬೋದು ರಂಗನಾಥ್ ಆಗಿರ್ಬೋದು ಅಡ್ವೊಕೇಟ್ ಬಾಲನ ಆಗಿರ್ಬೋದು ಪ್ರದೀಪ್ ಅವ್ರ ಆಗಿರ್ಬೋದು ಒಂದು ದೊಡ್ಡ ಮಟ್ಟದ ವಕೀಲರ ತಂಡನೆ ಸಾರ್ವಜನಿಕ ಯಥಾಸಕ್ತಿ ಈ ಕೇಸಿಗೆ ಕೆಲಸ ಮಾಡ್ತಾ ಇದೆ ಒಂದಂತೂ ನಿಜ ನಮ್ಮಲ್ಲಿ ತಾಳ್ಮೆ ಇದೆ ನಮ್ಮಲ್ಲಿ ನಂಬಿಕೆ ಇದೆ ಈ ಪ್ರಜಾತತ್ವ ವ್ಯವಸ್ಥೆ ನಲ್ಲಿ ಓಕೆ ನ್ಯಾಯಕ್ಕೆ ನ್ಯಾಯ ಅನ್ನೋದನ್ನು ಹುಡ್ಕ ನ್ಯಾಯ ಅನ್ನೋದನ್ನ ಹುಡ್ಕೊಂಬರಲ್ಲ ನಾವು ಹುಡ್ಕೊಳೋಕೆ ತಗೊಳ್ಬೇಕಾಗತ್ತೆ ಆ ಕೆಲಸವನ್ನ ನಾವು ನಮ್ಮ ಟೀಮ್ ಮಾಡ್ತಾ ಇದ್ರೆ ಈ ಒಂದು ಕಾರ್ಯಕ್ಕೆ ಧ್ವನಿ ಜೋಡಿಸಿರೋರು ಕಮೆಂಟ್ ಹಾಕಿರೋರು ಶೇರ್ ಮಾಡಿರೋರು ಶಬಾಸ್ ಗಿರಿ ಹೇಳ್ತಾ ಇರೋರು ಎಸ್ ಜಗ್ಗಣ್ಣ ಒಂದು ಕಾಲದಲ್ಲಿ ನಿಮ್ಮನ್ನ ವಿರೋಧ ಮಾಡಿದ್ವಿ ಆದ್ರೆ ನೀವು ಮಾನವೀಯತೆ ಜೊತೆ ನಿಂತ್ಕೊಂಡಿದ್ರ ಹೆಣ್ಮಕ್ಳು ಪರವಾಗಿ ನಿಂತ್ಕೊಂಡಿದ್ದೀರಾ ಸೌಜನ್ಯ ಪ್ರಕರಣದಲ್ಲಿ ಸತ್ತೋಗಿರೋ ಸೌಜನ್ಯ ಪ್ರಕರಣಕ್ಕೆ ಒಂದು ಜೀವ ತರಕ್ಕೆ ಪ್ರಯತ್ನ ಬೆಳ್ತಾ ಇದ್ರ ಅಂತ ಹೇಳ್ತಾ ಇರೋ ಪ್ರತಿಯೊಬ್ಬರಿಗೂ ನನ್ನ ನಮನ ಅಂತ ಹೇಳುತ್ತಾ ನಾನು ನಿಮ್ಮನೆ ಮನೆ ಮಗ ನಾನು ಯಾವತ್ತು ದ್ರೋಹ ಮಾಡಲ್ಲ ನನಗಂತ ಬುದ್ಧಿನೂ ಇಲ್ಲ ಭಗವಂತ ಎಲ್ಲ ಕೊಟ್ಟಿದ್ದಾನೆ ಒಂದೇ ಒಂದಿದೆ ಹಿಡ್ಕೊಂಡಂತ ನಾನು ನನ್ ಯಾವತ್ತು ಬಿಡಕ್ ಹೋಗೋದಿಲ್ಲ ಆಮೇಲೆ ನ್ಯಾಯ ಸಿಗೋವರೆಗೂ ನಾನು ಸುಮ್ಮನೆ ಇರಕ್ಕೆ ಹೋಗೋದಿಲ್ಲ ಕೆಲದಿಂದ ಹೆಚ್ಚಾಗಿ ಕೊನೆಯಲ್ಲಿ ಒಂದೇ ಒಂದು ಮಾತು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಈ ಬರೀ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಬರೀ ಹೋರಾಟ ಒಂದೇ ನೋಡುದಿಲ್ಲ ಒಂದು ದೊಡ್ಡ ಮಟ್ಟದ ರೋಲ್ ಕಾಲ್ ಸಹ ನಡೆದಿದೆ ಅದಕ್ಕೆ ಒಂದು ಸ್ಮಾಲ್ ಉದಾಹರಣೆ ಕೊಡ್ತಾ ಇದ್ದೀವಿ ಮುತಾಲಿಕ್ ಅನ್ನೋ ವ್ಯಕ್ತಿ ಆಗಸ್ಟ್ ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಹೇಶ್ ತಿಮ್ರೋಡಿ ಅವ್ರ ಮನೆಗೆ ಹೋಗ್ತಾನೆ ಬೇಡ ಅಂತ ಹೇಳಿದ್ರು ಅಲ್ಲಿರುವಂತಹ ವ್ಯಕ್ತಿಗಳನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗ್ತಾನೆ ಪರಿಚಯ ಮಾಡಿಕೊಳ್ತಾನೆ ಎರಡ್ ಸಾವಿರದ ಇಪ್ಪತ್ ಮೂರು ಹನ್ನೆರಡು ಆಗಸ್ಟ್ ತದನಂತರ ಮೂರು ತಿಂಗಳಲ್ಲಿ ಒಂದು ದೊಡ್ಡ ಮಟ್ಟದ ಸೌಜನ್ಯ ಹೋರಾಟ ನಡೀತದೆ ಆ ಸೌಜನ್ಯ ಹೋರಾಟದಲ್ಲಿ ಈತ ಬಾ ಮೈಕ್ ಎತ್ಕೊಂಡು ಭಾಷಣ ಮಾಡ್ತಾನೆ ಈ ಅನ್ನೋ ವ್ಯಕ್ತಿ ತದನಂತರ ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಒಬ್ಬ ಡ್ಯಾಶ್ ಜೈನ ಮನೆಗೆ ಹೋಗಿ ಅಲ್ಲಿ ಡೀಲ್ ಮಾಡ್ಕೊಂತಾನೆ ತದನಂತರ ಒಂದು ಹೋಟೆಲ್ ಅಲ್ಲಿ ತನಗೆ ಪೇಮೆಂಟ್ ಆಗಿದೆ ಅಂತ ಸ್ವತಃ ಜೊತೆಲಿದ್ದವರು ಹೇಳಿದ್ದಾರೆ ನಾಚಿಕೆ ಆಗ್ಬೇಕು ಹಿಂದುತ್ ಹಿಂದುತ್ವ ಅಂತ ಹೇಳ್ಕೊಂಡು ಹೋರಾಟ ಮಾಡುವಂತ ಮುತಾಲಿಕ್ ವ್ಯಕ್ತಿ ನೀನು ಆ ಹೆಣ್ಣು ಮಕ್ಕಳ ಆತ್ಮಗಳನ್ನ ಬೆಂಗಳೂರಲ್ಲಿ ಯಾವುದೋ ಹೋಟ್ಲಲ್ಲಿ ಒಂದಿಷ್ಟು ನಾಲ್ಕು ಐದು ಲಕ್ಷಕ್ಕೋ ಹತ್ತು ಲಕ್ಷಕ್ಕೋ ಮಾರಾಟ ಮಾಡ್ಕೊಂಡೆ ಅಂತ ಕಿವಿ ಕೇಳಿದಾಗ ನಮಗೆ ಮೈ ಎಲ್ಲ ಜುಮ್ಮಂತು ಅಂತ ಹೇಳುತ್ತಾ ಇಂದು ಈ ಒಂದು ಧರ್ಮಸ್ಥಳ ಹತ್ಯಾಕಾಂಡದ ಹೋರಾಟದಲ್ಲಿ ಬರೀ ಹೋರಾಟ ಒಂದೇ ನಡೆದಿಲ್ಲ ರೋಲ್ ಕಾಲ್ಗಳು ನಡೆದಿದೆ ಈ ರೋಲ್ ಕಾಲ್ಗ ಫಸ್ಟ್ ನೇಮೇ ಈ ಒಂದು ಮುತಾಲಿಕೋ ಅಂತ ಹೇಳುತ್ತಾ ಅವರ ಹೆಸರುಗಳು ಮುಂದಿನ ದಿನಗಳಲ್ಲಿ ಮುಂದಕ್ಕೆ ಬಂದೇ ಬರುತ್ತೆ ಅವ್ರನ್ನು ಕೂಡ ಎಕ್ಸ್ಪೋಸ್ ಮಾಡ್ತೀವಿ ಬಟ್ ಆದರೆ ಎಸ್ ಐ ಟಿ ತನಿಖೆ ಮುಗಿಬೇಕು ತಪ್ಪಿತಸ್ಥರಿಗೆ ನ್ಯಾಯ ಆಗಲೇಬೇಕು ಅಂತ ಹೇಳುತ್ತೆ ಈ ವಿಡಿಯೋನ ಮುಗಿಸ್ತಾ ಇದೀನಿ ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್ ಥ್ಯಾಂಕ್ಸ್ ಲಾಟ್ ಲವ್ ಯು ವಾಲ್ ಜೈ ಕರ್ನಾಟಕ ಜೈ ಬೆಂಗಳೂರು ಜೈ ಧರ್ಮ